ಅವ್ವ, ನೀನ ಅಣ್ಣಾಗ ಮತ್ತ ವೈನಿಗ ಒಳಗ್ ಕರ್ಕರ್ಲಿಲ್ದಂಗ ಚಲೋ ಮಾಡಿದ್ ನೋಡ್ಬೆ ನೀನ. ಆ ಅಲ್ಲೇ ಇರುವಲ್ರಕ್ಕ ಮಸೂತಿ ಅಂಗಳದಾಗ. ಹೌದ, ಮಸೂತಿ ಅಂಗಳದಾಗ ಎಲ್ಲಿರ್ತಾರ ಅವ್ರು? ಎಲ್ಲಾರ ಯಾಕ ಹೋಗ್ವಲ್ರ ಕೂಡ. ನೀವ್ ಒಳಗ್ ಕರ್ಕರ್ಲಿಲ್ಲ, ಚಲೋ ಮಾಡಿದೆ ನೋಡ್ಬೆ. ಆ ನಾ ಎಲ್ಲೇ ಅವ್ವ ಒಳಗ ಕರ್ಕೊಂಬರ್ತಾಳ, ಆ ಅವ್ರದ ದಾರಿ ಕಾಯ್ಕಂತ ಕುತ್ಕೊಂಡ ಅಂತ ಮಾಡಿದ್ದೆ ನಾನು. ಹ್ಮ್ ನೀ ಬಾಳ ಚಲೋ ಮಾಡ್ದ ನೋಡ್ಬೆ ಅವ್ವ. ಅಲ್ವಾ ಹೆಣ್ಮಕ್ಳ, ಹೆಂಗ್ ಮಾತಾಡಕತ್ತೀರಿ ನೀವು? ಆ ನಾ ಏನ್ ಅವ್ರಿಗೆ ಒಳಗ್ ಬಿಡ್ಕೊಳಕ ಹುಚ್ಚಿ ಮಾಡಿದ್ರಿ ನೀವು? ನಾನ್ ಅವ್ರಿಗೆ ಒಳಗ್ ಬಿಡಂಗಲ್ ಬಿಡ. ಅದಕ್ಕ ನಿಮ್ಮ ಅಪ್ಪಗೆ ಹೇಳಿದ್ ನಾನು, ಅವ್ರ ಬರಕಿನ ಮುಂಚೆಗ ಮ್ಯಾಲಿನ ಮನಿ ಮುಂದಿನ ಮನಿ ಎಲ್ಲಾ ಬಾಡಿಗೆ ಕೊಡೋ ಇಲ್ಲ ಒತ್ತೆ ಯಾಕಂತೇಳಿ. ಮತ್ತ ನಿಮ್ಮಪ್ಪ ನಾ ಹೇಳ್ದಂಗ ಮಾಡ್ಯಾನ. ಆ, ಅಲ್ಲ ಈಗ ಅವ್ರು ಬಂದಾರ, ನಾ ಯಾಕ ಅವ್ರ ಒಳಗ್ ಕರ್ಕರ್ಲಿ? ಅಲ್ಲೇ ಬೀಳ್ವಲ್ರಕ್ಕ ಅವ್ರ ಮೊಸತಿ ಅಂಗಳದಾಗ. ಎಷ್ಟ್ ದಿನ ಬೀಳ್ತಾರ ನೋಡಿ ನೋಡಿ ಎತ್ತಾಗರ ಹಾಳಾಗಿ ಹೋಗ್ತಾರತ್ತಾಗ. ಅವು ಹೋದ್ರ ಸಾಕಾಗೈತಿ. ಅವ್ರು ತಿಳಿದಿದ್ರ ಅವ್ರ, ನಾವ್ ಇಲ್ಲಿ ಊರಿಗ್ ಬಂದಿವಿ, ಆ, ನಮ್ಗ್ ಯಾರ್ ಕಾಟನೂ ಇಲ್ಲ, ನಾವು ಗಂಡ ಹೆಂಡತಿ ಮಕ್ಳು ಎಲ್ಲಾರು ಆರಾಮ್ ಇರ್ಬೋದು, ಆ, ಕೆಲ್ಸಕ್ ಹೋಗ್ ಹೋಗ್ಕೊಂತ ಅಂತಂದ್ ಹೇಳಿ. ಅವ್ರಿಗ್ ಗೊತ್ತೇ ಇಲ್ಲ ನಾವ್ ಬೆನ್ ಹತ್ತಿದ್ ಬೇತಾಳ ಅಂತ ಹೇಳಿ. ಆ, ನಿಮ್ಮಪ್ಪ ಚಲೋ ಮಾಡಿ ನೋಡ್ಲೆ, ಹುಡುಕ್ಯಂತ ಹೋಗಿ ಅವ್ರನ್ನ ಕರ್ಕೊಂಡ್ ಬಂದಿದ್ದೆ. ಯವ್ವ, ಅದೆಲ್ಲ ಹೋಗ್ಲಿ ಬಿಡ್ಬೆ. ಆ ಅಣ್ಣ ನೋಡ್ದೆ, ಅಪ್ಪ ನೌಕರಿ ಹಚ್ತೀನಿ ಮತ್ತ ನಿಮಗ ಆಸ್ತಿ ಬರಿತೀನಿ ನಿಮ್ ಹೆಸರ್ಲಿ ಅನ್ನೋದ್ರಾಗಂದ್ರ ಇಬ್ರು ಗಂಡ ಹೆಂಡತಿ ಆಸೆ ಇಟ್ಕೊಂಡು ಓಡೇ ಬಂದಾರವ್ವ. ಆ ನಮ್ಮಪ್ಪ ಅವ್ರ ಬರಕಿನ ಮುಂಚಾಗ ನನ್ ಗಂಡಗ್ ಹಚ್ಚ ನಾ ನೌಕರಿನ. ಅಪ್ಪ ಮಾಡಿದ್ದ ಕೆಲ್ಸ ಬಾಳ ಚಲೋ ಮಾಡಿದ್ ನೋಡವ್ವ. ಅವಂಗ ಅಣ್ಣಗ ಏನೇನ್ ಕೊಡ್ಬಾರ್ದ, ಹೆಂಡತಿ ಮಾತ್ ಕೇಳ್ಕೊಂಡ್ ಹೋಗಿದ್ನಲ್ಲ ನಿಮ್ಮನ್ ಬಿಟ್ಟ ತಂದೆ ತಾಯಿ ಬಿಟ್ಟ ನು- ಆ, ಓಡ್ ಹೋಗಿದ್ನಲ್ಲ, ಮತ್ತ ಅವಂಗ್ಯಾಕ್ ಕೊಡ್ಬೇಕ ಆಸ್ತಿನ? ವಯಸ್ಸಿಗೆ ಬಂದ ತಂದೆ ತಾಯಿನ ಇಲ್ಲೇ ಇದ್ದ ನೋಡ್ಕೋಬೇಕ ಅನ್ನೋದ ಒಂದ್ ತಟಕ ಖಬರಿಲ್ಲ. ಇಲ್ಲಿದ್ದಾಗ ನೋಡಿದ್ರ ಬರೇ ಕೆಲ್ಸಕ್ ಹೋಗೋದಿಲ್ಲ ಏನಲ್ಲ, ಕುಡ್ದ್ ಕುಡ್ದ್ ಅಡ್ಡಾಡ್ತದ. ಅಲ್ಲಿ ಹೆಂಡತಿ ಕರ್ಕೊಂಡ್ ಹೋಗೋದ್ರಾಗಂದ್ರ ಆ ಅಲ್ಲಿ ನೌಕರಿ ಮಾಡ್ಕೊಂತ ಮಕ್ಳ ಜೋಡಿ ಆರಾಮಿದ್ದ. ಆ ಚಲೋ ಮಾಡ್ ನೋಡ್ಬೇವ ಅಪ್ಪ ಮಾಡಿದ್ದ.
ನೋಡಿದ್ದೇನೆ, ಮಗ ಹೋಗಿದ್ದ ಹೆಂಡತಿ ಮಾತ್ ಕೇಳಿ ಹಾಲು ತುಪ್ಪ ಉಣ್ಣಾಕ. ಅವಂಗ ಸುಳ್ಳಂದ ಸೊಟ್ಟಂದ್ ಹೇಳಿ ಕರ್ಕೊಂಬಂದ ನೋಡ. ಹಾ, ಮಗ ಬರಾಕ ಒಲ್ಲೆನಾಗ್ತಿದ್ದ. ಹಾ, ನಾ ಮತ್ ಹೇಳಿದ್ ಅವಂಗ, ಹಾ ನೌಕರಿ ಹಚ್ತೇನಿ ಆಸ್ತಿ ಹಚ್ತೇನಿ ಅಂದ್ ಗುಟ್ಲಿಕನೆ ಮಗ ಹಿರ್ಕೊಂಡ್ ಮಗ ನೋಡ್ಕೊಂತ ನಿಂತ್ರ. ಮತ್ ಅವನ್ ಹೆಂಡತಿ ಐತಲ್ಲ, ಆ ಹೇಳಾಕತ್ತಿದ್ಲಕ್ಕಿ, ಹಾ ರೀ ಬ್ಯಾಡ್ರಿ ಹೋಗೋದು, ಹನ್ನೊಂದ್ ವರ್ಷ ನಾವ್ ಕಷ್ಟ ಪಟ್ಟಿವ್ರಿ, ಆದ್ ಮಾಡ್ಯಾವ್ರಿ ಈದ್ ಮಾಡ್ರಿ ಅಂತ ಆಕಿ ಹೇಳ್ತಿದ್ಲೆ. ಮತ್ ಇವಂಗ ಹೇಳ್ದ ನಮ್ಮ ಮಗ್ಗ, ಲೇ ಮಗನೇ ಬಾಲೆ ಬಾಲೆ ಹೋಗುಂ ಬಾಲೆ ಅಂತೇಳಿ ಕರ್ಕೊಂಡ್ ಬಂದೆ. ಆ ಮತ್ತೆ ಹೆಂಗ್ ಮಾಡಿದ್ವಿ ಮೋಸ ಆಕಿಗಿ. ಮಗ ಹೆಂಡತಿ ಮಾತ್ ಕೇಳ್ತಾನ, ಹೆಂಡತಿ ಮಾತ, ಹೆಂಡತಿ ಗುಲಾಮ.
ಮುದ್ವಾ, ನೀ ಹೇಳಿದ ಮಾತ ಕೇಳ್ಕೊಂಡ್ ಬಂದಾರ ಇಬ್ರು ಗಂಡ ಹೆಂಡತಿ. ಇಲ್ಲಿ ಬಂದ್ ಈಗ ಜೀವನ ಹೆಂಗ್ ಮಾಡ್ತಾರ ಮಾಡ್ಲಿ.
ಏನೇ ನೀ ನೋಡಿದ್ದಿ? ನಾನು ಕನಸು ಮನಸ್ಸಿನಾಗೂ ಅನ್ಕೊಂಡಿದ್ದಿಲ್ಲ ನಮ್ಮಪ್ಪ ನಮ್ಮವ್ವ ಮೋಸ ಮಾಡ್ತಾರ ಅಂತ ಹೇಳಿ.
ಹೌದ್ರಿ, ನೀವು ಹೇಳೋದು ಖರೆ ಐತ್ರಿ. ಯಾವ ಮಕ್ಳು ತಿಳ್ಕೊಂತಾರಿ ತಂದೆ ತಾಯಿ ನಮಗ ಮೋಸ ಮಾಡ್ತಾರ ಅಂತೇಳಿ? ಹಾ, ಅವ್ರ ಏನೋ ಹೇಳಿದ್ರು ಮಾವರು, ಮತ್ತ ತಂದೆ ತಾಯಿ ನಮ್ಮದ ಮತ್ತ ಯಾರ್ ನಂಬಕ್ ಹೇಳ್ರಿ? ಅವ್ರ ನಂಬ್ಕೊಂಡು ನಾವ್ ಬಂದಿರಿ ಇಲ್ಲಿಗೆ. ಆ ಬಂದ್ರ ನೋಡ್ರಿ ಅವ್ರ ಹೆಂಗ್ ಮಾಡಿದ್ರ ನಮಗ.
ಅಲ್ಲ, ಒಂದ್ ಮಾತು ನನಗೆ ಇಲ್ಲಿ ಗೊತ್ತಾಗವಲ್ದೆ, ನಮ್ಮಪ್ಪ ನಮ್ಮವ್ವ ಹೆಂಗ್ಯಾಕ್ ಮಾಡಕತ್ತಾರೆ? ಆ ನಮಗ ಕಷ್ಟ ಕೊಟ್ರೆ ಅವ್ರಿಗೇನ್ ಸಿಗ್ತೈತಿ? ಅಲ್ಲ, ನಮ್ಮಪ್ಪ ಅಂತಾನೆ ಹಳ್ಯಾಗ ನೌಕರಿ ಹಚ್ತೇನಿ, ಆ, ಹಂಗ ಮಾಡ್ತೇನಿ ಹಿಂಗ ಮಾಡ್ತೀನಿ ಅಂತಾನೆ. ಆ ನಮಗ ಖುಷಿ ಐತಿ, ಹಳ್ಯಾಗ ನೌಕರಿ ಹಚ್ಚಿದ್ರೆ ನಮಗೂ ಖುಷಿ ಆಕೇವಿ, ನಮಗೂ ಚಲೋ ಅನಸ್ತೈತಿ. ಯಾಕಂದ್ರೆ ನಮ್ ತಂಗಿ ಜೀವನ ಚಂದ ಆಕೇತಿ ಅಂತೇಳಿ ನಮಗ ಖುಷಿ ಆಕೇತಿ. ಆದ್ರೆ ನಮಗ ಕಷ್ಟ ಕೊಟ್ರೆ ಇವ್ರಿಗೇನ್ ಸಿಗ್ತೈತಿ? ನೋಡಿ ನೀನೆ, ನಾವು ಹನ್ನೊಂದ್ ವರ್ಷ ಅಲ್ಲಿ ಕಷ್ಟಪಟ್ಟು ನಮಗ ಪರ್ಮನೆಂಟ್ ಆಗೋ ಟೈಮ್ದಾಗ ನಮ್ಮಪ್ಪ ಬಂದ್ ಹಿಂಗ ನಮಗ ಕರ್ಕೊಂಡ್ ಬಂದ. ನಾವು ನಮ್ಮಪ್ಪ ಮಾತ್ ಕೇಳಿ ಬಂದ್ವಿ. ಆದ್ರೆ ನಮ್ಮಪ್ಪ ಅನ್ಕೊಂಡಿರ್ತಾನೆ ಆಸ್ತಿ ಆಸೆಕ್ ಬಂದ್ರ ಅಂತ ಅನ್ಕೊಂಡಿರ್ತಾನ ನಮ್ಮಪ್ಪ. ಆ ಆದ್ರ ನಾವ್ ಬಂದಿದ್ದ ಅದಕ್ಕಲ್ಲ, ನಾವೆಲ್ಲಾರು ಜೋಡಿ ಖುಷಿಯಾಗಿರ್ಬೇಕ, ನಾವು ನಮ್ದೊಂದು ಕುಟುಂಬ ಐತಿ ಅಂತೇಳಿ ನಾವು ಹಂಗ ಅನ್ಕೊಂಡ ಬಂದ್ವಿ. ನಮ್ಮಪ್ಪ ನೋಡಿದ್ರಲ್ಲಿ ಮೋಸ ಮಾಡ್ತಾನ ಅಂತೇಳಿ ನಮ್ಗೇನ್ ಗೊತ್ತೆ?
ಹ್ಮ್, ನಾ ನಿಮ್ಗ ಅದಕ್ಕ ಹೇಳಿದೆ ರೀ ಅಲ್ಲೇ ಇದ್ದಾಗ ರೀ, ಬ್ಯಾಡ್ರಿ. ಆ, ಮತ್ತ ನೀವು ಹನ್ನೊಂದ್ ವರ್ಷ ಇಲ್ಲಿ ಕಷ್ಟ ಪಟ್ಟಿರಿ, ಮತ್ ಇವತ್ತ ಕೆಲ್ಸ ಪರ್ಮಿಟ್ ಮಾಡ್ತಂದಾರ, ಮತ್ತ ಪರ್ಮಿಟ್ ಮಾಡ್ಕೊಂಬರ್ರಿ ಹೋಗಿ, ಆಮೇಲೆ ಬೇಕಂದ್ರ ಹೋಗಿ ಒಂದ್ ನಾಲ್ಕ್ ದಿನ ಆ ಅತ್ತಿಗೂ ಮತ್ತ ನಿಮ್ ತಂಗಿಯರ್ಗು ಎಲ್ಲಾರ್ಗು ನೋಡ್ಕೊಂಬರನ್ರಿ. ಆ, ಬ್ಯಾಡ್ರಿ ಹೋಗೋದಂದ್ರ. ಆ, ನೀವು ನನ್ ಮಾತ ಕೇಳೇ ಇಲ್ರಿಪ್ಪ. ಆ, ಏನ್ ಮಾಡೋದ್ರಿಪ್ಪ, ನಮ್ ಹಣೆ ಬರನ ಚಲೋ ಇಲ್ಲಲ್ರಿ.
ಅಲ್ಲೇ ಜಗತ್ತಿನ್ಯಾಗ ಯಾರು ಬೇಕಾದ್ರ ಮೋಸ ಮಾಡ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಾರು ಮೋಸ ಮಾಡ್ಬೋದು. ಆದ್ರೆ ಹೆತ್ತ ತಂದೆ ತಾಯಿನ ಮೋಸ ಮಾಡ್ತಾರಂತೇಳಿ ನಾನು ಕನಸು ಮನಸ್ಸಿನಾಗು ಅನ್ಕೊಂಡಿದ್ದಿಲ್ಲ. ಅವ್ವ ಅಪ್ಪ ನಡ್ರಿ ಬೇ ಒಳಗ್ ಹೋಗೋನೆ, ನನಗೆ ಹೊಟ್ಟೆ ಹಸ್ದೈತಿ, ನನಗೇನ್ರ ಊಟ ಕೊಡ್ರಿ.
ರೀ ನೋಡ್ರಿ, ಆ ಹುಡುಗ ಹೊಟ್ಟೆ ಹಸ್ತತಂತ್ರಿ. ಮತ್ತ ಅಲ್ಲಿಂತ್ರ ಬರ ಮುಂದ ಆ ಹುಡುಗ ಏನು ತಿನ್ಲಿಲ್ರಿ. ಮತ್ತ ಮಾವಾರ ಅವಸರ ಮಾಡಿದಕ್ಕ ಎಲ್ಲಾರ ಹಂಗ ಬಂದ್ಬಿಟ್ಟಿವ್ರಿ. ಈಗ ನೋಡ್ರಿ ಆ ಹುಡುಗ ಹೊಟ್ಟೆ ಹಸ್ತತಂತ್ರಿ. ಹ್ಮ್ ತಡಿಪ ಯಪ್ಪ, ಏನಾರ ಮಾಡ್ಕೊಡ್ತೇನಂತ ತಡಿ, ನಿನ್ಗ ತಿನ್ನುವಂತೆ. ಹಾ ಯಪ್ಪ.
ಏನ ಇದೆ, ನಮ್ಮಪ್ಪ ನಮ್ಮವ್ವ ನೋಡಿದ್ರೆ ಹಿಂಗ್ ಮಾಡಿದ್ರೆ ಆ ಆ, ಮತ್ತೆ ಏನ್ ಮಾಡುದ ಏನ್ ಬಿಡುದ ನನಗಂತೂ ಒಂದು ಗೊತ್ತಾಗೋಲ್ದಿದೆ.
ರೀ ಮತ್ತ ಅತ್ತಿ ಮಾವ ಹಿಂಗ್ ಮಾಡ್ಯಾರ ಅಂತ ಹೇಳಿ ನಾವು ಎಷ್ಟ್ ದಿನ ಅಂತ ಇಲ್ಲೇ ಮೊಸರು ತಿಂಗಳದಾಗ ಇರ್ಬೇಕ್ರಿ? ಹಾ ಆ, ಮ್ಯಾಲಿದು ಬಾಡಿಗೆ ಕೊಟ್ಟಾರ್ರಿ, ಮುಂದಿನ ಮನಿನೂ ಬಾಡಿಗೆ ಕೊಟ್ಟಾರ, ಇಲ್ಲಿ ತಾವ್ ಅದಾರ್ರಿ. ಆ, ಮತ್ತ ನಾವ್ ಸಣ್ಣ ಮಕ್ಳ ಕರ್ಕೊಂಡ್ ಮೊಸರು ತಿಂಗಳದಾಗ ಎಷ್ಟ್ ದಿನ ಅಂತ ಇರ್ತೀರಿ ನೀವು? ಅದರ ಬಿಸಿಲು ಅಂದ್ರಿ. ಆ ಈಗ ಹೋಗಿ ಎಲ್ಲಾರ ಬಾಡಿಗೆ ಮನಿ ಹಿಡಿಬೇಕಪ್ಪ ಅಂತ ಹೇಳಿದ್ರ ಕೈಯಾಗ ನೋಡಿದ್ರ ಒಂದ್ ರೂಪಾಯಿ ರೊಕ್ಕಿಲ್ರಿ. ಆ, ಮತ್ತೆ ಹೆಂಗ್ರಿಪ್ಪ? ಅಲ್ಲ, ನಮ್ ಪರಿಸ್ಥಿತಿ ಎಲ್ಲಿಗ್ ಬಂತಲ್ರಿ?
ಈಗ ನೋಡೆ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ಈಗ ಆಗಿದ್ದಾಗ್ ಹೋತೆ. ನಮ್ಮಪ್ಪ ನಮ್ಮವ್ವಾಗ ಬುದ್ಧಿ ಬಂದ ನಮಗ್ ಒಳಗ್ ಕರ್ಕೊಂಡ್ರೆ ಚಲೋ ಆತೆ. ಇಲ್ಲ ಅಂತಿದ್ರೆ ನಾವಿಲ್ಲೇ ಸ್ವಲ್ಪ ದಿನ ಆಯ್ತಲ್ಲ ಮೊಸರು ತಿಂಗಳದಾಗ ಜೀವನ ಮಾಡೋಣ. ಆಮ್ಯಾಗ ನಮ್ ಕಡೆ ರೊಕ್ಕ ಬಂದ್ಮ್ಯಾಗ ನಾವು ಆ, ಎಲ್ರ ಹೋಗಿ ಮನಿ ಬಾಡಿಗೆ ಅಂತ.
ಹ್ಮ್ ಆತ್ ತಗೋರಿ, ಆತ್ರಿ, ನೀವ್ ಹೇಳ್ದಂಗ ಆಗ್ಲಿ ರೀ. ಆ, ಮತ್ತೆ ಇಲ್ಲೇ ಒಂದಿಟ್ಟು ಒಲಿ ಮಾಡಿ ನಾ ಏನಾರ ಹುಡುಗಗ ಮಾಡ್ಕೊಡ್ತೇನ್ರಿ, ನೀವ್ ಒಂದಿಟ್ಟು ಹೋಗಿ ಏನಾರ ತಗೊಂಡ್ ಹೋಗ್ರಿ.
ಅಯ್ಯಯ್ಯ, ಏನ ಇವು ಇಲ್ಲೇ ಕುತ್ಕೊಂಡ್ಬಿಟ್ಟವಲ್ಲ ಮಸೂತಿ ಅಂಗಳದಾಗ. ಹ್ಮ್ ಇವಕ್ಕೇನ ಅಲ್ಲ, ಈಕಿ ನೋಡ ವೈನಿ ಸ್ವಲ್ಪ ಬುದ್ಧಿ ಬೇಡ ಈಕಿಗೆ. ಇಷ್ಟೆಲ್ಲ ಆದ್ರೂ ಮತ್ತೆ ಇಲ್ಲೇ ಕುತ್ಕೊಂಡಾಳ ಹಾಳ್ ಮಕ್ಕ ಇಟ್ಕಂದ, ಅವೆರಡ್ ಮಕ್ಕಳನ್ನ ಇಟ್ಕಂದ. ಇವ ಎಲ್ಲೋಗನ ಅಣ್ಣ ಕಾಣವಲ್ಲಲ್ಲ, ಅವ ಎಲ್ಲಾರ ಯಾಕ ಹೋಗ್ಲಿ ಬಿಡ. ಅಲ್ಲ, ಈಗ ಇಲ್ಲೇ ಕುತ್ಕೊಂಡ್ರ ಅಂದ್ರ ಮತ್ತ ಹೋಗೋ ಬರ ಮಂದಿ ಮತ್ತ ಅವಾಗ ನಮಗ ಏನ್ ಅನ್ಬಾರ್ದ, ಬೈತಾರ ಮಂದಿ. ತಡಿ ತಡಿ ಹೋಗಿ ಅವಾಗ ಹೇಳ್ತೇನೆ, ಈಕಿನ ಎಲ್ಲಾರ ಎಬ್ಬಿಸಿ ಕಳಿಸ್ಬಾರವ, ಇಲ್ಲೇ ಕುತ್ಕೊಂಡ ಆಕಿ ಮಸೂತಿ ಅಂಗಳದಾಗ ಅಂತ ಹೇಳಿ. ಅವ್ವ ಅವ್ವ ಬಾಬೆ ಇಲ್ಲಿ ಲಗುನ. ಅಯ್ಯಯ್ಯಯ್ಯ, ಏ ಏನಾಗತ್ತ ನಿನಗ, ಏನಾಗೈತಿ, ಯಾಕೆ ಹೊಯ್ಕೊಳಕತ್ತಿ ಲಬ ಲಬ? ಅವ್ವ ನಾ ಬರೇ ಹೊಯ್ಕೊಳಕತ್ತೀನಿ ಲಬ ಲಬ. ನಾ ಹೇಳೋದ್ ಕೇಳಿದ್ನಂದ್ರ ನೀನ್ ಎರಡು ಕೈಗೆ ಎಣ್ಣೆ ಹಚ್ಕೊಂಡ್ ಲಬ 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 ಹೊಯ್ಕೊಂತಿ ಬೇ. ಆ ಮತ್ತ ಆಕೆದಲ್ಲ ಇವ ಆ ವೈನಿ ಆ ಮಕ್ಳು ಕರ್ಕೊಂಡು ಇಲ್ಲೇ ಕುತ್ಕೊಂಡಾಳ ಬೇವ ಆಕಿ ಮಸೂತಿ ಅಂಗಳದಾಗ. ಎಲ್ಲಿ ಹೋಗೇ ಇಲ್ಲ ಅವ್ರ ಅಷ್ಟು ನಾವ್ ಬೈದ್ರನ. ಆ ಮತ್ತ ಅಣ್ಣ ಇಲ್ಲ ಅಲ್ಲಿ, ಅಣ್ಣ ಎಲ್ಲೇ ಹೋಗ್ಯಾನ? ಆ ಅಲ್ ಬೇವ. ಆ, ಮತ್ತ ಆಕ ಅಲ್ಲಿ ಕುತ್ಕೊಂಡ್ಲಂದ್ರ ಆ ಹಾದ್ಯಾಗ ಹೋಗೋ ಬರೋ ಮಂದಿ ಆ, ನಮಗೇನ್ ಅನ್ಬಾರ್ದ? ಆ ಆ ನೋಡ ನಾದ್ನೇರು ಮತ್ತ ಅತ್ತಿ ಕೂಡಿ ಆ ಸೊಸಿ ನಾವ್ ಹೊರಗ್ ಹಾಕ್ಯಾರ ನೋಡು ಅಂತಂದ ಅನ್ಕೊಳಂಗಿಲ್ಲ. ಏನ್ ಬೇವ ಆಕಿಗೆ ತಿಳಿತೈತಿಲ್ ಬ ವೈನಿಗೆ? ನೀನಾರ ಒಂದಿಟ್ಟು ಬಂದ್ ಬೇಸ ಜಾಡಸ್ ಬಾ ಆಕಿಗೆ. ಏನೇ ನಿಮ್ಮ ವೈನಿ ಇಲ್ಲೇ ಕುತ್ಕೊಂಡಾಳ ಮಕ್ಳು ಕರ್ಕಂದ? ಅಲ್ಲಲೇ ಅದಕ್ಕೆ ಬುದ್ಧಿ ಗಿದ್ದಿ ಐತಿಲ್ಲಲೇ? ಹ್ಮ್ ಹ್ಮ್ ಕುಂದರ್ಲಿ ಕುಂದರ್ಲಿ. ಎಷ್ಟ್ ದಿನ ಕುಂದಿರ್ತಾ ಆಕಿನ? ಆ ಮುಸುತಿ ಹಂಗದ ಎಷ್ಟ್ ದಿನ ಕುಂದಿರ್ತಾ ಹೇಳ ನೀನ? ಆ ಮಕ್ಳು ಕರ್ಕಂದ ಅವು ಈಗ ಅಲ್ಲಿ ಏನಾರ ಹುಳ ಹುಪ್ಪಡಿ ಬಂದ್ವಂದ್ರ ತಾನ ಹೊಕ್ಕಳ, ಹೇಳ್ದ ಕೇಳ್ದ ಕುಂದರ್ಲಿ ಕುಂದರ್ಲಿ. ಅವ್ವ ಮತ್ತ ನೀ ನೋಡಿದ್ರ ಆಕಿ ಹೊಕ್ಕಳ ಹೊಕ್ಕಳ ಅಂತೇಳಿ ಕುತ್ಕೊಂಡಿವ ಒಳಗ. ಮತ್ ನೋಡವ ಆಕಿ ಹೋಗ್ಲಿಲ್ದಂಗ ಮಂದಿ ಕೈಯಾಗ ನಮ್ಗ ಚೀತು ಅಂತೇಳಿ ಉಗುಳ್ಸಂಗ ಮಾಡಿಗಿಡ ಓಡಾಕಿ. ಮತ್ತ ಆಕಿಗೆ ಹೇಳ್ ನೀನ್ ಚಂದಾಗಿ, ಹೋಗ್ಲಿಲ್ಲ ಅಂದ್ರ. ಏ ಮಗಳ, ನೀ ಏನ್ ಚಿಂತೆ ಮಾಡ್ಬೇಡವ, ಹೊಕ್ಕಳ ಹೊಕ್ಕಳ ಆಕಿ. ಅಲ್ಲೇ ಆಕಿ ಇರಕರ ಜಾಗ ಎಲ್ಲೈತಿ? ಆ ಮ್ಯಾಗಿನ ಮನೇನು ಬಾಡಿಗೆ ಕೊಟ್ಟಿವಿ, ಮುಂದಿನ ಮನೇನು ಬಾಡಿಗೆ ಕೊಟ್ಟಿವಿ, ಈ ನಡು ನೋಡಿದ್ರ ನಾವ್ ಅದೀವಿ. ಆ, ಮತ್ತ ಗಂಡ ಮಕ್ಳು ಕರ್ಕೊಂಡ್ ಆಕಿ ಇರಕ ಜಗಾರ ಎಲ್ಲೈತಿ ಹೇಳ ನೀನ? ಹೊಕ್ಕಳ ಹೊಕ್ಕಳ ಒಂದರ ಒಂದ್ ದಿನ ಆಕಿ ಗುಡ್ಚಪ್ಪಿ ಕಟ್ಕೊಂಡ ಹೊಕ್ಕಳ, ಒಂದ್ ಏಟ್ ಸಮಾಧಾನ ಮಾಡ್ಕೊಂಡ್ ನೀನ. ಇವ್ವ ಈಗ ಹುಡುಗಂತ್ರ ಮಕ್ಕೊಂತಿಲ್ಲಿ. ಆ, ಅಲ್ಲಿ ಇಲ್ಲಿ ಬಿದ್ದಿದ್ದು ಕಟ್ಟಿಗೆ ಆರಿಸ್ಕೊಂಬಂದ್ ಈಗ ಒಲೆ ಅಂತ್ರ ಹಚ್ಚಿದೆ. ಯಪ್ಪ ಮಗನ ಲಘು ತೊಂಬರ್ಪ ಡಬ್ರಿನ, ಒಲಿ ಹತ್ತೈತಿ.
ಅವ್ವ ತಡಿ ಬೇ, ತಗೊಂಡ್ ಬಂದೆ. ಅವ್ವ ತಗೋಬೇ ಡಬ್ರಿ. ಹ್ಞೂ ಮತ್ತೆ ಲಘು ಲಘು ಏನ್ರ ಮಾಡ್ಬಿಡ್ಬಿ, ನನಗೆ ಹೊಟ್ಟೆ ಬಾಳ ಐತಿ. ಅವ್ವ ನೋಡ್ ಬೇ ಇಲ್ಲಿ, ಪಾಪ ಆಡಿ ಆಡಿ ಮತ್ ಮಕ್ಕೊಂತೆ.
ಹೌದಪ್ಪ, ಪಾಪ ಆಡಾಡಿ ಮುಕ್ಕೊಂತ ನೋಡಪ್ಪ. ಹ್ಮ್ ಏನ ನಿಮ್ಮಪ್ಪ ಎಷ್ಟೊತ್ತು ಹೋದ್ನಲ್ಲ ರೇಷನ್ ತಗೊಂಬರ್ತೀನಿ ಅಂತ ಹೇಳಿ. ಆ, ಮತ್ತ ಒಲಿ ನೋಡಿದ್ರೆ ಎಂತ ಚಲೋ ಹತ್ತೈತಪ್ಪ. ಮತ್ತ ಕಟ್ಟಿಗೆ ಈಗ ಆರಿದ್ವು ಅಂದ್ರ ಹತ್ತಂಗಿಲ್ಲ ಏನಿಲ್ಲ, ಲಘು ಬರಂಗ ಇಲ್ಪ ಇವ್ರ.
ಏ ಎಣ್ಣಿ ಒಡಿ ಮನೆಗೆ ನಡಿ, ಎಣ್ಣಿ ಒಡಿ.
ಅಯ್ಯಯ್ಯ ರೀ, ಅಲ್ರಿ ಏನ್ ತಗೊಂಬರ್ತೀನಿ ಅಂತಂದ್ ಹೇಳಿ ಹೋದ್ರಿ, ಮತ್ತ ನೀವೇನ್ ಮಾಡ್ಕೊಂಬಂದಿರಿಪ್ಪ? ಮತ್ ಕುಡಿಯತ್ತಿದ್ರ ನೀವ? ನೀವ್ ಬಿಟ್ಟಿದ್ರಲ್ರಿ ಕುಡಿಯೋದ, ಅಲ್ಲಿ ನೋಡಿದ್ರ ಒಂದಿನ ಕುಡ್ದಿದ್ದಿಲ್ಲ ಏನಲ್ಲ, ಮತ್ ಚಾಲೂ ಮಾಡ್ಕೊಂಡ್ರ ನೀವ್ ಕುಡಿಯೋದ?
ಏ ನಿಮ್ಮವನ ನಾನು ಎಲ್ಲ ಬಿಟ್ಟಿದ್ದೆ. ಹಾ, ಮತ್ತೆ ಇವ್ರ ಅದಾರಲ್ಲ, ನಮ್ಮಪ್ಪ ನಮ್ಮವ್ವ ಮಾಡಿದ ಮೋಸಕ್ ನನಗೆ ಹಾ ಮನಸ್ಸಿಗೆ ಬ್ಯಾಸರ ಆತ. ಅದಕ್ಕೆ ಎಣ್ಣೆ ಮಾಡಿ ಮನೆಗೆ ನಡಿ.
ಅಲ್ರಿ, ಆ ಹುಡುಗ ನೋಡಿದ್ರ ಹೊಟ್ಟಸ್ತತಿ ಹೊಟ್ಟಸ್ತತಿ ಅಂತೇಳಿ ಅದಾನಾಗತೈತಿ. ಹಾ, ನೀವು ನೋಡಿದ್ರ ಕುಡ್ಕೊಂಡ್ ಬಂದಿರಲ್ರಿ, ಅಕ್ಕಿನ ತಗೊಂಬಂದಿಲ್ಲ, ಏನೇನ್ ತಗೊಂಬಂದಿಲ್ಲ. ಈಗ ಅಡಿಗೆ ಹೆಂಗ್ ಮಾಡ್ಲಿ ನಾ? ಹುಡುಗ ಊಟಕ್ಕೆ ಏನ್ ಕೊಡ್ಲಿರಿ?
ಏ ನಾನು ಎಲ್ಲ ಬಿಟ್ಟಿದ್ದೆ. ಹಾ, ಮತ್ತ ಮನ್ಸಿಗೆ ಬ್ಯಾಸರ ಆದ್ರೆ ಏನ್ ಮಾಡ್ಬೇಕು? ಹಾ, ಹುಡುಗ ಊಟಕ್ಕೆ ಏನ್ರ ಕೂಡ. ನಂದಂತೂ ಈಗ ಹೊಟ್ಟೆ ತುಂಬ್ತೆ. ಏ ಎಣ್ಣೆ ನಡಿ ಮನೆಗೆ ನಡಿ, ಎಣ್ಣೆ ನಡಿ. ಅವ್ವ ಅವ್ವ, ಏನ್ ಬೇದ ಅಪ್ಪ? ಅಪ್ಪನ ಕಾಗಿ ಏನ್ ಬೇದ? ಅಪ್ಪ ಹಂಗ್ಯಾಕ್ ಮಾಡಕತ್ತಾನೆ? ಅವ್ವ, ಏನ್ ಬೇ ನೀನ? ನನಗ್ ನೋಡಿದ್ರೆ ಹೊಟ್ಟೆ ಬಾಳ ಸೇತಿ, ನೀನ್ ನೋಡಿದ್ರೆ ಈಗ ಮಾಡ್ತೇನಂದಿ, ಅವಾಗ ಮಾಡ್ತೇನಂದಿ. ಆ ಮತ್ತೆ ಲಗು ಲಗು ಮಾಡ್ಬೇ ಅವ್ವ.
ಹ್ಮ್ ಏನ್ವಾ ನೀವ್ ಇಲ್ಲೇ ಹಾಕದಿರ? ಮತ್ ನೀವ್ ಊರ್ಗ್ ಹೋಗಿದ್ದಿಲ್ಲ, ಯಾವಾಗ ಬಂದೆ ತಂಗಿ ಊರ್ಲಿಂತ್ರ? ದೊಡ್ಡವ ಬಾರ್ವಾ. ಅಲ್ವೇ, ನೀವ್ ಊರ್ಗ್ ಹೋಗಿದ್ದಿಲ್ಲ, ಊರ್ಲಿಂತ್ರ ಯಾವಾಗ ಬಂದ್ರಿ ನೀವು? ಇಲ್ಲೇನ್ ಮಾಡಕತ್ತೀರ ಅಂಗಳದಾಗ? ಅಲ್ಲಿ ಒಲಿ ಹಚ್ಚಿದಿ, ಒಲಿ ಮೇಲೆ ಡಬ್ರಿ ಇಟ್ಟಿ, ಅಲ್ಲಿ ನೋಡಿದ್ರ ಹುಡುಗ ಮುಕ್ಕೊಂಡೈತಿ, ಇವ ನೋಡಿದ್ರೆ ಸೆರೆ ಬಾಟ್ಲಿ ಕೈ ಹಿಡ್ಕೊಂಡ್ ನಿಂತಾನ. ಏನ್ ಯವ್ವ, ಏನ್ ಮಾಡಕತ್ತೀನಿ ಇಲ್ಲಿ?
ಹ್ಮ್ ಅವ್ವ, ಆ, ಮತ್ತ ಲಗು ಲಗು ಅಡಿಗೆ ಮಾಡ್ಬೇ, ನಂದು ಹೊಟ್ಟೆ ಸೇತಿ.
ಇಪ್ಪ ತಡಿಯ ಮಾಡ್ತೀನಿ ಯಪ್ಪ. ಆ, ದೊಡವ, ಮತ್ತ ಏನ್ ಬಿಡ್ಬೇವ, ನಂದ್ ಹಣೆ ಬರನ ಚಲೋ ಇಲ್ಲವ ಇವ. ನಂದ್ ಯಾವಾಗ ನನ್ನ ಕಷ್ಟ ತಪ್ತತೆ ನಂದ. ಇವ ಅಲ್ಲಿದ್ದಿವ ನಾವೆಂತ ಚಲೋ ಮಾಡ್ಕೊಂಡ್ ತಿನ್ನಕತ್ತಿದ್ವಿ. ಮತ್ತ ಮಾವ್ ಬಂದ ಇವ್ರ ತಲೆಯಾಗ ಏನೇನ ಹೇ ತುಂಬಿ ಕರ್ಕೊಂಬಂದವ ನಮಗ. ಕರ್ಕೊಂಬಂದ್ ನೋಡಿಲ್ಲ ಅಂಗಳದಾಗ ನಮಗ ಇಲ್ಲೇ ಬಿಟ್ಟಾರ ಬೇ, ಒಳಗ ಕರ್ಕೊವಲ್ರ. ಅಯ್ಯೋ ಹಿಂಗ್ ಮಾಡಿದ್ವಾ ಅವು ಬೇಬರ್ಸಿವ. ಇವ ಮಗಳ, ಆ, ಬಾ ಇಲ್ಲ ನಮ್ಮ ಮನಿಗ್ ಬಾ. ಆ ಹುಡುಗ ನೋಡಿದ್ರ ಹೊಟ್ಟೆ ಸತನಾಕತೈತಿ, ಅದಕ್ ಮೊದ್ಲು ಉಣ್ಣ ಕೊಡು ಬಾ. ಬಾ, ನಮ್ಮ ಮನ್ಯಾಗ ಎಲ್ಲ ನಾ ಅಡಿಗೆ ಮಾಡೀನಿ, ಅಲ್ಲೇ ಕುಂತು ಮಾತಾಡೋಣಂತ ಬಾರ್ವಾ. ಆ ಹುಡುಗನ ಎತ್ಕೊಂಬಾ, ಇವನ್ನ ಕರ್ಕೊಂಬಾ. ಹ್ಮ್ ಬಾರ್ವಾ ಬಾ ತಂಗಿ, ಹೋಗಂಬ ನಮ್ಮ ಮನೆಗೆ, ಎಲ್ಲ ಒಳ್ಳೇದಾಕತಿ, ನೀ ಏನ್ ಚಿಂತೆ ಮಾಡ್ಬೇಡ. ಬಾ ಹೋಗಮ್ಮ, ಮೊದ್ಲ ಹುಡುಗಗ ಊಟ ಕೊಡಂಬ.
ಏ ಅಯ್ಯೋ, ಅವ್ರ ಇವ್ರೆಲ್ಲರೂ ಹೋಗ್ಲಿ, ನಾ ಹೋಗ್ತೀನಿ ಎಣ್ಣೆ ಹೊಡ್ಯಾಕ. ಏ ಎಣ್ಣೆ ಹೊಡಿ ಮನೆಗೆ ನಡಿ, ಎಣ್ಣೆ ಹೊಡಿ.